ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ MEETHA CRYSTAL. Nextgen Astro ವ್ಯೂವರ್ಸ್ಗಳಿಗೆಲ್ಲ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನ ವೃಷಭ ರಾಶಿಯವರಿಗೆ ಯಾವ್ದೆಲ್ಲ ಫಲಾನುಫಲಗಳು ಇರುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ನೋಡೋಣ ಬನ್ನಿ. ಯಾವ ಗ್ರಹ ಅವ್ರಿಗೆ ಅಶುಭ ಫಲವನ್ನ ಕೊಡುತ್ತೆ, ಯಾವ ಗ್ರಹ ಅವ್ರಿಗೆ ಶುಭ ಅಶುಭ ಫಲಗಳನ್ನ ಕೊಡುತ್ತೆ, ಶುಭ ಫಲಗಳನ್ನ ಕೊಡುತ್ತೆ ಅಂತ ನೋಡ್ತಾ ಹೋಗೋಣ. ಹಾಗೆ ಅವರ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ಏನಪ್ಪಾ ಅಂತಂದ್ರೆ, ಅವರ ಒಂದು ವ್ಯಕ್ತಿತ್ವ ಹೇಗಿರುತ್ತೆ, ವೃಷಭ ರಾಶಿಯವರ ಒಂದು ವ್ಯಕ್ತಿತ್ವ ಹೇಗಿರುತ್ತೆ ಅಂತ ನೋಡಿ. ವೃಷಭ ರಾಶಿ ಅಂತ ಬಂದಾಗ ನೋಡಿ, ಆ ಕೃತಿಕ, ರೋಹಿಣಿ, ಮೃಗಶಿರ ಈ ಮೂರು ನಕ್ಷತ್ರದವ್ರು ಕೂಡ ವೃಷಭ ರಾಶಿಯಲ್ಲಿ ಇರ್ತಾರೆ. ಸೊ ವೃಷಭ ರಾಶಿಯವರು ರಾಶಿಯ ರಾಶಿಯಾಧಿಪತಿ ಶುಕ್ರ ಆಗಿರ್ತಾನೆ. ಸೊ ಶುಕ್ರ ಅಂದ್ರೆ ಗೊತ್ತಲ್ಲ ನಿಮ್ಗೆ, ತುಂಬಾ ಮನಿ ಇರ್ಬೋದು ಅಥವಾ ಲಕ್ಸುರಿ ಇರ್ಬೋದು, ಮೋಜು ಮಸ್ತಿ ಎಲ್ಲವೂ ಕೂಡ ಶುಕ್ರನೇ. ನಾವು ತುಂಬಾ ಚೆನ್ನಾಗಿರ್ಬೇಕು ಅಂದ್ರೆ ಅದಕ್ಕೆ ಬೇಕಾಗಿರುವಂತವನೇ ಶುಕ್ರ ಆಗಿರ್ತಾನೆ. ಸೊ ಈ ಶುಕ್ರ ರಾಶಿ ತತ್ವ ಬಂದು ಭೂತತ್ವ ಆಗಿರುತ್ತೆ. ಸೊ ವೃಷಭ ರಾಶಿಯ ವ್ಯಕ್ತಿತ್ವ ಅಂತಂದ್ರೆ ತುಂಬಾ ಅವರು ನೋಡಕ್ಕೆ ತುಂಬಾ ಪೊಲೈಟ್ ಆಗಿರ್ತಾರೆ, ತುಂಬಾ ಸ್ಮಾರ್ಟ್ ಆಗಿರ್ತಾರೆ, ಹಾಗೆ ತುಂಬಾ ಸಹನೆ ಕೂಡ ಅವ್ರಿಗಿರುತ್ತೆ. ಏನಾದ್ರೂ ಅವರು ಏನಾದ್ರೂ ಮಾಡ್ಬೇಕು, ಮತ್ತೆ ಐಶ್ವರ್ಯ, ಸೌಂದರ್ಯ, ಕಲೆ ಎಲ್ಲದ್ರಲ್ಲೂ ಕೂಡ ಅವರು ತುಂಬಾ ಫಾಸ್ಟ್ ಇರ್ತಾರೆ ಅಂತ ಹೇಳ್ತೀವಿ. ಸಂಗೀತ ಆಗಿರ್ಬೋದು ಅಥವಾ ಅವರು ಸಿನಿಮಾ ರಂಗದಲ್ಲಾಗಿರ್ಬೋದು, ಈ ತರ ಒಂದು ರಂಗಭೂಮಿಯಲ್ಲಾಗಿರ್ಬೋದು, ಎಲ್ಲದ್ರಲ್ಲೂ ಅವರು ತುಂಬಾ ಮುಂದೆ ಮುಂದೆ ಇರ್ತಾರೆ. ಮುಖ್ಯವಾಗಿ ವೃಷಭ ರಾಶಿಯವರು ಯಾವುದೇ ಒಂದು ಅವ್ರಿಗೆ, ಯಾಕಂದ್ರೆ ಕುಟುಂಬದಲ್ಲಿ ತುಂಬಾ ಆಸ್ತಿವಂತರಾಗಿರ್ತಾರೆ ಮತ್ತೆ ಹಣವಂತರಾಗಿರ್ತಾರೆ. ಅವರು ಅವ್ರು ಸಂಪಾದನೆ ಮಾಡಿಲ್ಲ ಅಂದ್ರೂ ತುಂಬಾ ಐಷಾರಾಮಿ ಒಂದು ಜೀವನ ನಡೆಸುವಂತ ಒಂದು ಶಕ್ತಿ ವೃಷಭ ವೃಷಭ ರಾಶಿಯವರಿಗೆ ಅತಿ ಹೆಚ್ಚಿರುತ್ತೆ ಅಂತ ಹೇಳ್ಬೋದು. ನೋಡಿ, ಈ ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಯಾವ್ಯಾವ ರೀತಿ ಅವರ ಒಂದು ಬದಲಾವಣೆ ಆಗುತ್ತೆ ಅಂತ ನೋಡೋಣ. ನೋಡಿ, ವೃಷಭ ರಾಶಿ ರಾಶ್ಯಾಧಿಪತಿ ಶುಕ್ರ ಕೇತು ಜೊತೆ, ರಾಶ್ಯಾಧಿಪತಿ ಶುಕ್ರ ಕೇತು ಜೊತೆ ನಾಲ್ಕನೇ ಮನೆಯಲ್ಲಿ ಇರೋದ್ರಿಂದ ವೃಷಭ ರಾಶಿಗೆ ನೋಡಿ, ಅವ್ರ ತಾಯಿಯಿಂದ ಏನಾದ್ರೂ ತಾಯಿಗೋಸ್ಕರ ಅವ್ರು ಖರ್ಚು ಮಾಡೋದಿರ್ಬೋದು ಅಥವಾ ತಾಯಿಯಿಂದ ಅವ್ರಿಗೆ ಲಾಭ ಇರ್ಬೋದು, ಈ ರೀತಿ ಏನಾದ್ರೂ ಒಂದು ಸಮ ಒಳ್ಳೇದೇ ಆಗತ್ತೆ ಅಂತ ಹೇಳ್ಬೋದು. ಅಕಸ್ಮಾತ್ ನೀವೇನಾದ್ರೂ ಖರ್ಚು ಮಾಡ್ಬೇಕಾ, ನೀವೇ ಏನಾದ್ರೂ ಒಂದ್ ಸ್ವಲ್ಪ ತಕ್ಕೊಟ್ಬಿಡಿ, ಇಲ್ಲ ನಿಮ್ ತಾಯಿಗೆ ಒಂದ್ ಸ್ವಲ್ಪ ದುಡ್ಡು ಕೊಟ್ಬಿಡಿ, ಈ ತರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನಿಮ್ ತಾಯಿಯಲ್ಲಿ. ಮತ್ತೆ ನೋಡಿ, ಐದ್ರಲ್ಲಿ ಸೂರ್ಯ ಬುಧ, ಐದ್ರಲ್ಲಿ ಸೂರ್ಯ ಬುಧ ಇದ್ರೆ ಮಕ್ಕಳ ವಿದ್ಯಾಭ್ಯಾಸವಂತೂ ಸೂಪರ್ ಅಂತ ಹೇಳ್ಬೋದು. ನಿಮ್ಮ ಮಕ್ಕಳು ತುಂಬಾ ಚೆನ್ನಾಗ್ ಓದ್ತಿರ್ತಾರೆ, ತುಂಬಾ ಚೆನ್ನಾಗಿ ಡೆವಲಪ್ ಆಗ್ತಾರೆ. ಹಾಗೆ ಅವರ ಒಂದು ಏಳಿಗೆಯನ್ನ ತುಂಬಾ ನೋಡ್ತೀರಿ ನೀವು. ಅವರ ಒಂದು ಏಳಿಗೆ ಆಗಿರ್ಬೋದು ಅಥವಾ ಅವರ ಒಂದು ಪ್ರೋಗ್ರೆಸ್ ಆಗಿರ್ಬೋದು, ನಿಮ್ ಮಕ್ಳಿಗೆ ಎಲ್ಲೋ ಒಂದ್ ಕಡೆ ಗೌರ್ಮೆಂಟ್ ಜಾಬ್ ಸಿಕ್ಕೋದಾಗಿರ್ಬೋದು ಅಥವಾ ಗೌರ್ಮೆಂಟ್ ಕೆಲ್ಸಕ್ಕೆ ಗೌರ್ಮೆಂಟ್ ಕೆಲ್ಸದಲ್ಲಿ ಇದ್ರೆ ಅವ್ರಿಗೆ ಪ್ರಮೋಷನ್ ಆಗಿರ್ಬೋದು, ಅಥವಾ ಯಾವ್ದಾದ್ರು ಕೆಲ್ಸಕ್ಕೆ ಅಪ್ಲಿಕೇಶನ್ ಹಾಕಿದ್ರೆ ಖಂಡಿತವಾಗ್ಲೂ ಅದು ಯಾವ್ದೇ ಕೆಲ್ಸ ಆಗಿರ್ಲಿ ಒಂದು ಒಳ್ಳೆ ರೀತಿ ಕೆಲ್ಸ ಸಿಕ್ಕೋ ಚಾನ್ಸಸ್ ಕೂಡ ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರ ಮನೇಲಿ ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ ಅಂತ ಹೇಳ್ಬೋದು. ಹಾಗೆ ನೋಡಿ, ನಿಮ್ಮ ಆರರಲ್ಲಿ ಕುಜ, ಆರರಲ್ಲಿ ಕುಜ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ನಿಮ್ಗೆ ಹನ್ನೆರಡನೇ ಮನೆ ಅಧಿಪತಿ ಕುಜ ಆರನೇ ಮನೆಗ್ ಬಂದಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಪ್ರಾಪರ್ಟಿ ವಿಷಯದಲ್ಲಿ ಸ್ವಲ್ಪ ಗಲಾಟೆ ಆಗ್ಬೋದು. ನಿಮ್ಮ ಪ್ರಾಪರ್ಟಿ ವಿಷಯ ಆಗಿರ್ಬೋದು, ನಿಮ್ಮ ಅಕಸ್ಮಾತ್ ಯಾರ್ಯಾರೆಲ್ಲ ರಿಯಲ್ ಎಸ್ಟೇಟ್ ಮಾಡ್ತಿರ್ತೀರಾ ಅವ್ರು ಎಲ್ಲೋ ಒಂದ್ ಕಡೆ ದುಡ್ಡು ಲಾಕ್ ಆಗಿರುತ್ತೆ, ದುಡ್ಡು ಕಳ್ಕೊಳ್ಳೋ ಅಂತದ್ದು, ಇಲ್ಲ ಅವ್ರ ಕಡೆಯಿಂದ ನಿಮ್ಗೆ ಗೊತ್ತಿಲ್ದಿರ ಜಗಳ ಆಗುವಂತದ್ದು, ಹೀಗೆ ಈ ತರ ಒಂದು ಕುಟುಂಬದಲ್ಲಿ ಕೂಡ ಏನಾದ್ರೂ ನಿಮ್ ಪ್ರಾಪರ್ಟಿ ಪಾರ್ಟೇಷನ್ ಆಗ್ಬೇಕು ಅಂತ ಬಂದ್ರೆ ಇದು ತುಂಬಾ ಒಳ್ಳೆ ರೀತಿಯಲ್ಲಿ ಆಗಲ್ಲ, ಎಲ್ಲೋ ಒಂದ್ ಕಡೆ ಗಲಾಟೆ ಜಗಳ ಕದನದಿಂದ ಎಂಡ್ ಆಗತ್ತೆ ಅಂತ ಹೇಳುತ್ತೆ. ಕುಟುಂಬ ವಿಚಾರ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಈ ರೀತಿ ಒಂದು ಸಂಬಂಧದಲ್ಲಿ ಎಂಡ್ ಆಗತ್ತೆ ಅಂತ ಹೇಳುತ್ತೆ. ಹಾಗಾಗಿ ಮತ್ತೆ ಗಂಡ ಹೆಂಡತಿ ಸಮಸ್ಯೆ ಅಂತ ಅಂದ್ರೆ ನಿಮ್ಮ ಗಂಡ ಹೆಂಡತಿ ಸಮಸ್ಯೆ ಯಾಕಂದ್ರೆ ನೋಡಿ, ನಿಮ್ಗೆ ಏಳರಲ್ಲಿ ಕುಜ, ನಿಮ್ಗೆ ಆರರಲ್ಲಿ ಕುಜ, ಮತ್ತೆ ನಿಮ್ಗೆ ಏಳನೇ ಮನೆ ಏಳನೇ ಮನೆ ಅಧಿಪತಿ ಕುಜ ನಿಮ್ಗೆ ಆರನೇ ಮನೆಗ್ ಬಂದಿರೋದ್ರಿಂದ ಎಲ್ಲೋ ಒಂದ್ ಕಡೆ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಹೆಚ್ಚಾಗತ್ತೆ, ಗಂಡ ಹೆಂಡತಿ ಸಮಸ್ಯೆ ಕೂಡ ಜಾಸ್ತಿ ಆಗತ್ತೆ. ಅದನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ನಿಮ್ಮ ಗಂಡ ಹೆಂಡತಿ ಸಮಸ್ಯೆಗೆ ಏನಿಲ್ಲ, ಸಿಂಪಲ್ ರೆಮಿಡಿ. ಸಿಂಪಲ್ ರೆಮಿಡಿ ಅಂದ್ರೆ ನೀವು ಗಂಡ ಹೆಂಡತಿ ಮಧ್ಯೆ ನಿಮ್ಮ ಸಾಮರಸ್ಯ ತುಂಬಾ ಚೆನ್ನಾಗಿರ್ಬೇಕು ಅಂತಂದ್ರೆ ನಿಮ್ಮ ಮನೆಯ ದೇವರಿಗೆ ಒಂದು ನಲವತ್ತು ದಿನ ಅಥವಾ ನಲವತ್ತೈದು ದಿನ ಬಿಡ್ದಿರ ನೀವು ನಿಮ್ಮ ಮನೆಗೆ ಜಾಜಿ ಹೂವಾಗಿರ್ಬೋದು, ಮಲ್ಲಿಗೆ ಹೂವಾಗಿರ್ಬೋದು ತಂದು ನಿಮ್ಮ ಇಷ್ಟ ದೇವರಿಗೆ, ನಿಮ್ಮ ಕುಲ ದೇವರಿಗೆ ಇಟ್ಟು ಪೂಜೆ ಮಾಡಿ. ಅಥವಾ ಈ ತಿಂಗಳು ನಿಮ್ಮ ಮನೆ ದೇವರು ಎಲ್ಲಾದ್ರೂ ಇದ್ರೆ ಖಂಡಿತವಾಗ್ಲೂ ಹೋಗಿ ಮನೆ ದೇವರ ಒಂದು ದರ್ಶನ ಮಾಡ್ಕೊ ಬನ್ನಿ, ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ತೀನಿ. ಹಾಗೆ ನೋಡಿ, ತಾಯಿ ಅಂತ ಅಂತಂದ್ರೆ ನಿಮ್ಗೆ ಯಾಕಂದ್ರೆ ನಾಲ್ಕರಲ್ಲಿ ತಾಯಿ ತುಂಬಾ ಚೆನ್ನಾಗಿದ್ದಾರೆ ಅಂತ ಹೇಳ್ದೆ, ಆದ್ರೆ ಜೊತೆಲಿ ಎಲ್ಲೋ ಒಂದ್ ಕಡೆ ತಾಯಿಯ ಆರೋಗ್ಯವನ್ನ ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕಾಗತ್ತೆ ನೀವು. ಹಾಗೆ ಮತ್ತೆ ನೋಡಿ, ನಿಮ್ಗೆ ಹನ್ನೊಂದನೇ ಮನೇಲಿ ಶನಿ, ಹನ್ನೊಂದನೇ ಮನೇಲಿ ಶನಿ, ಹತ್ತನೇ ಮನೇಲಿ ರಾಹು ಇರೋದ್ರಿಂದ ಕೆಲಸದ ವಿಚಾರ ಅಂತ ಬಂದಾಗ ತುಂಬಾ ಚೆನ್ನಾಗೇ ಆಗ್ತಿರುತ್ತೆ. ಆದ್ರೆ ಕೆಲ್ಸದವ್ರ ಕಡೆಯಿಂದ ಎಲ್ಲೋ ಒಂದ್ ಕಡೆ ಸಣ್ಣ ಪ್ರಾಬ್ಲಮ್ ಆಗ್ತಿರುತ್ತೆ. ಅಂದ್ರೆ ನಿಮ್ಮ ಮಾತು ಅವ್ರು ಕೇಳ್ದಿರ ಇರ್ಬೋದು, ಅಥವಾ ಅವರು ಅವ್ರ ಮಾತು ನೀವು ಕೇಳ್ದಿರ ಇರ್ಬೋದು, ಹಿಂಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗ್ತಿರುತ್ತೆ. ಅದು ಬಿಟ್ರೆ ಈ ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರು ಯಾವ್ದಾದ್ರು ಒಂದು ಶುಭ ಕಾರ್ಯವನ್ನ ಮಾಡ್ತೀರಾ, ಇಲ್ಲ ಒಂದು ಮನೆಗಿನೆ ಕಟ್ಟೋ ಪ್ಲಾನ್ ಇದ್ರೆ ಖಂಡಿತವಾಗ್ಲೂ ಅದು ಕೂಡ ನೆರವೇರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.